ನಮಸ್ಕಾರ. ಮೇ 1 ವಿಶ್ವ ಕಾರ್ಮಿಕ ದಿನಾಚರಣೆ. ಕಾರ್ಮಿಕರಿಗೆ ನಾನು ಹಾರ್ದಿಕ ಶುಭಾಶಯ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರ್ಮಿಕ ವರ್ಗದ ಶ್ರಮದ ಫಲವಾಗಿ ನಾಡು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೀತಾ ಇದೆ. ಕಾರ್ಮಿಕ ವರ್ಗದ ಶ್ರಮವೇ ಅಭಿವೃದ್ಧಿಯ ಪಥದಲ್ಲಿ ಭಾರತವೂ ಮುನ್ನಡೆಯೋದಕ್ಕೆ ಸಾಧ್ಯ ಆಗಿದೆ. 2047ಕ್ಕೆ ಭಾರತ ಅಭಿವೃದ್ಧಿಯ ಹೊಂದಿದ ದೇಶದಲ್ಲಿ ಆಗಬೇಕು ಅಂತ ನಮ್ಮ ಪ್ರಧಾನಮಂತ್ರಿ Narendra Modi ಜಿಯವರ ಅಪೇಕ್ಷೆ ಏನಿದೆ, ಅದನ್ನು ಸಹಕಾರಗೊಳಿಸೋದಕ್ಕೆ ಕಾರ್ಮಿಕ ವರ್ಗ ತಮ್ಮದೇ ಬಹಳ ದೊಡ್ಡ ಶ್ರಮದ ಕೊಡುಗೆ ಇದೆ. ತಮ್ಮನ್ನು ಹಾರ್ದಿಕವಾಗಿ ಅಭಿನಂದಿಸ್ತಾ, ನಿಮ್ಮ ಜೊತೆಯಲ್ಲಿ ಸದಾ ನಾನಿರ್ತೇನೆ. ಸರ್ಕಾರಗಳೂ ಇರುವಂತೆ, ಸರ್ಕಾರಗಳಿಂದ ಆಗುವಂಥ ಎಲ್ಲ ಕೆಲಸಗಳೂ ಆಗುವಂತೆ ನಾನು ನಿಮ್ಮ ಜೊತೆಗಿದ್ದು ಸಹಕರಿಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.